ನನ್ನ ಕತೆ ಧಾರಾವಾಹಿಯ ಐನೂರು ಸಂಚಿಕೆಗಳನ್ನ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಇದು ಜಸ್ಟ್ ನಂಬರ್ ಅಷ್ಟೇ ಅಲ್ಲ ಜನಗಳು ನಮಗೆ ಕೊಟ್ಟಿರುವಂತಹ ಪ್ರೀತಿ ಪ್ರೋತ್ಸಾಹ ಹಾರೈಕೆ ಹಾಗೂ ಆಶೀರ್ವಾದ ನಮ್ಮೆಲ್ಲರ ಜೀವನದಲ್ಲೂ ಈ ಒಂದು ನಂಬರ್ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಅಂತ ಫೀಲ್ ಆಗ್ತೀವಿ ಅಂಡ್ ಈ ಒಂದು ಮೂಮೆಂಟಲ್ಲಿ ನಾವು ಕೂತಿರೋದಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀವಿ ಅಂಡ್ ಇದಕ್ಕೆ ನಮಗೆ ವೇದಿಕೆ ಕೊಟ್ಟಂತ ಸ್ಟಾರ್ ಸುವರ್ಣದ ಸ್ಟಾರ್ ಸುವರ್ಣ ಚಾನೆಲ್ಗಾಗಿರ್ಬೋದು ನಮ್ಮ ಪ್ರೀತಿಯ ಚಾನೆಲ್ ಹೆಡ್ ಶಿಲ್ಪಾ ಮ್ಯಾಮ್ ಹಾಗೂ ಬಿಸ್ನೆಸ್ ಹೆಡ್ ಆಗಿರುವಂಥ ರಾಜ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಹೇಳೋದಕ್ಕೆ ಇಷ್ಟಪಡ್ತೀವಿ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸರ್ ಅಂಡ್ ನಮ್ಮ ನಿರ್ಮಾಪಕರು ಈ ಒಂದು ಧಾರಾವಾಹಿನ ಶುರು ಮಾಡಬೇಕು ಅಂತ ಹೇಳಿ ತುಂಬಾ ಎಫರ್ಟ್ ಹಾಕಿ ಈ ಒಂದು ಮೂಮೆಂಟ್ಗೆ ಕರ್ಕೊಂಬಂದು ಮನೆಲ್ರೂ ನಿಲ್ಲಿಸಿದ್ದಾರೆ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬ ನಿರ್ದೇಶಕನಿಗೆ ಪ್ರತಿಯೊಬ್ಬ ರೈಟರ್ಗೆ ಹಾಗೆ ಕತೆಗಾರರಿಗೆ ನನ್ನ ಪ್ರೀತಿಯ ತಂತ್ರಜ್ಞ ತಂತ್ರಜ್ಞರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ನನ್ನ ಕೋ ಆ್ಯಕ್ಟರ್ಸ್ ಇಲ್ಲಿ ಸ್ವಲ್ಪ ಜಾಗ ಕಡಿಮೆ ಇರೋದರಿಂದ ಬರೀ ನಲವತ್ತು ಪರ್ಸೆಂಟಷ್ಟು ಆರ್ಟಿಸ್ಟ್ ಮಾತ್ರ ಇಲ್ಲಿ ಕೂತಿದ್ದಾರೆ ಬಟ್ ನಮ್ಮ ಏನ್ ಐನೂರು ಎಪಿಸೋಡ್ ಜರ್ನಿ ಏನಿದೆ ಅದು ತುಂಬಾ ಚಿಕ್ಕದು ಅಂತ ಅನಿಸೆ ಇಲ್ಲ ನಮಗೆ ತುಂಬಾ ಕಲ್ತಿದೀವಿ ಎಲ್ರು ಒಟ್ಟೊಟ್ಟಿಗೆ ಸೇರ್ಕೊಂಡು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಬರೀ ಕೋ ಆಕ್ಟರ್ಸ್ ಆಗಿ ಅಷ್ಟೇ ಉಳ್ಕೊಂಡಿಲ್ಲ ಒಂದು ಫ್ಯಾಮಿಲಿಯಾಗಿ ಉಳ್ಕೊಂಡಿದ್ದೀವಿ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಜಾಸ್ತಿ ಹೊತ್ತು ನಾವು ಸೆಟಲ್ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂಡ್ ಒಬ್ರಿಗೊಬ್ರು ಬಗ್ಗೆ ಅರ್ಥ ಮಾಡ್ಕೊಂಡಿರ್ತೀವಿ ತುಂಬಾ ಮೊಮೆಂಟ್ಗಳನ್ನ ಶೇರ್ ಮಾಡಿರ್ತೀವಿ ಒಬ್ರಿಗೊಬ್ರು ಒಟ್ಟಿಗೆ ಈ ಒಂದು ಸ್ಟೇಜ್ ಮೇಲೆ ಕುತ್ಕೊಂಡು ಎಲ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ಕಂಗ್ರಾಚ್ಯುಲೇಷನ್ ಟೀಮ್ ವಿ ಆರ್ ಹಿಟ್ಟಿಂಗ್ ದ ಫೈವ್ ಹಂಡ್ರೆಡ್ ಎಪಿಸೋಡ್ ಮೈಲ್ ಸ್ಟೋನ್ ಇನ್ನೇನು ಹೇಳಬೇಕು ಅಂತಾನೆ ಗೊತ್ತಿಲ್ಲ ತುಂಬಾ ಇದೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಈಗ ನಾನು ಮೈಕ್ನ ನಿರುಷ ಅವ್ರಿಗೆ ಕೊಡ್ತೀನಿ ಎಲ್ರಿಗೂ ನಮಸ್ಕಾರ ನಾನಿಲ್ಲಿ ಭೂಮಿಯಾಗಿ ಇವತ್ತು ಕೂತಿದ್ದೀನಿ ಅಂದರೆ ಫಸ್ಟ್ ನನ್ನ ನಂಬಿಕೆ ಇಟ್ಟು ಓಕೆ ಭೂಮಿ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾಳೆ ಅಂತ ಡಿಸೈಡ್ ಮಾಡಿತ್ತು ಚಾನಲ್ ಆ್ಯಂಡ್ ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಇದೊಂದು ಇನ್ಸಿಡೆಂಟ್ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ನನ್ನ ಪ್ರೋಮೋ ರಿಲೀಸ್ ಆದಾಗ ಒಂದು ಸೆವೆನ್ ಓ ಕ್ಲಾಕ್ ಸಿಕ್ಸ್ ಓ ಕ್ಲಾಕ್ ಪ್ರೋಮೋ ರಿಲೀಸ್ ಆಯಿತು ನಿನ್ನ ಜೊತೆ ನನ್ನ ಕತೆ ಅಂತ ಒಂದು ಹಂಡ್ರೆಡ್

ತಗೊಳ್ಳೋಕೆ ಆಗ್ತದೆ ಅಂತ ಹೇಳಿದೆ ಅದಾದ್ಮೇಲೆ ಎಲ್ಲರೂ ನಾನು ಒಟ್ಟಿಗೆ ಮಾತಾಡಿ ಅದೇ ಟ್ವೆಂಟಿ ಫೈವ್ ಎಪಿಸೋಡ್ಸ್ ಆದಮೇಲೆ ಶಿಲ್ಪ ಮ್ಯಾಮ್ ಬಂದು ದೆನ್ ಶಿ ಅಪ್ರಿಷಿಯೇಟೆಡ್ ಮೀ ನನ್ನ ನನಗೆ ಕೊಟ್ಟಿದ್ದ ಮಾತು ನೀನು ಉಳಿಸ್ಕೊಂಡೆ ಅಂತ ಹೇಳಿದ್ರು ಸೊ ದೇರ್ ಐ ಫೆಲ್ ಸೋ ಹ್ಯಾಪಿ ನನ್ನ ಕ್ಯಾರೆಕ್ಟರ್ಗೆ ನಾನು ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ ಆ್ಯಂಡ್ ಇವತ್ತಿಗೆ ಅಜಿತ್ ಮತ್ತು ಭೂಮಿ ಪ್ಯಾರ್ ಇಟ್ ಈಸ್ ಅ ಸೂಪರ್ ಹಿಟ್ ಪ್ಯಾರ್ ಆ್ಯಂಡ್ ಐ ಆಮ್ ಸೋ ಹ್ಯಾಪಿ ಫಾರ್ ದ್ಯಾಟ್ ಆ್ಯಂಡ್ ಇದಕ್ಕೂ ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ ನಾನು ವರ್ಕ್ ವರ್ಕ್ ಮಾಡ್ತೀನಿ ಇದ್ರ ಮೇಲೆ ಆ್ಯಂಡ್ ಇಷ್ಟೆಲ್ಲ ಭೂಮಿ ಕ್ಯಾರೆಕ್ಟರ್ ಬರೋದಕ್ಕೆ ಪ್ರಾಬಬ್ಲಿ ಅನಿಲ್ ಸರಿ ಕಾರಣ ಅನಿಸುತ್ತೆ ಚೆನ್ನಾಗಿ ತೀಡ್ಬಿಟ್ರು ನನ್ನ ಹಿಂಗೆ ಬರಬೇಕು ಹಿಂಗೆ ಮಾಡಬೇಕು ಅಂತ ಆ್ಯಂಡ್ ನನ್ನ ಟೆಕ್ನಿಷಿಯನ್ಸ್ ಕ್ಯಾಮ್ರಾಮನ್ ಆ್ಯಂಡ್ ನನ್ನ ಕೋ ಸ್ಟಾರ್ಸ್ ದೇ ನಾಟ್ ಮೈ ಕೋ ಸ್ಟಾರ್ಸ್ ಅಜಿತ್ ಹೇಳಿದಂಗೆ ಆರ್ ಆಲ್ ಮೈ ಫ್ಯಾಮಿಲಿ ಮೆಂಬರ್ಸ್ ಆ್ಯಂಡ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಎಸ್ ಶೀಲಾ ಮ್ಯಾಮ್ ಕೊಡ್ತೀನಿ ನಮ್ಮತ್ತೇ ಸಂಗೀತ ಎಸ್ ಸಂಗೀತ ಎಲ್ರಿಗೂ ನಮಸ್ಕಾರ ನಾನು ಸಂಗೀತ ಥ್ಯಾಂಕ್ ಯು ಸೋ ಮಚ್ ಸರ್ ಫಸ್ಟ್ ನಿಮಗೆ ಥ್ಯಾಂಕ್ ಯು ಹೇಳ್ತೀನಿ ಅನಿಲ್ ಸರ್ ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಒಂದು ಒಳ್ಳೆ ಪಾತ್ರನ ನನಗೆ ಕೊಟ್ಟಿದ್ದೀರಾ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿನಲ್ಲಿ ನಾನು ಇದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ ಲಾಸ್ಟ್ ಟೈಮ್ ಇದೇ ಥರ ಯಾವುದೋ ಪ್ರೆಸ್ ಮೀಟಿಗೆ ಹೋದಾಗ ಅದ್ರ ಬಗ್ಗೆ ಯಾರೂ ಕೇಳಲಿಲ್ಲ ನನ್ನನ್ನು ಇದೇ ಸೀರಿಯಲ್ ಬಗ್ಗೆ ಕೇಳ್ತಿದ್ರು ಆದರೆ ಇನ್ನು ನಾನು ಬಂದಿರೋದು ಯಾವುದಕ್ಕೆ ನನ್ನನ್ನು ಕೇಳ್ತಾ ಇರೋದು ಯಾವ ಸೀರಿಯಲ್ ಬಗ್ಗೆ ಅಂತ ಅನಿಸ್ತಿತ್ತು ತುಂಬ ಸಂತೋಷ ಆಯಿತು ಈ ಕ್ಯಾರೆಕ್ಟ್ರನ್ನ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ ಎಷ್ಟೋ ಜನ ಹೇಳ್ತೀರಾ ನಿಮ್ಮ ಥರನೇ ಇರಬೇಕು ಅತ್ತೆ ಅಂದರೆ ನಿಮ್ಮ ಥರನೇ ಇರಬೇಕು ಸೊಸೆ ಅಂದರೆ ನಿಮ್ಮ ಸೊಸೆ ಥರನೇ ಇರಬೇಕು ಅಂತ ಥ್ಯಾಂಕ್ ಯು ಸರ್ ಅನಿಲ್ ಸರ್ ನೀವು ನಮ್ಮನ್ನು ಸೀನಿಗೆ ಬಿಟ್ಟಾಗ ಏನು ಮಾಡ್ತೀರಾ ಮಾಡಿ ನೀವು ಏನು ಚೇಂಜಸ್ ಮಾಡ್ತೀರಾ ಮಾಡಿ ಅಂತ ನೀವು ನನಗೆ ಆ ಫ್ರೀಡಮ್ ಕೊಟ್ಟಿದ್ದಕ್ಕೆ ಇಷ್ಟು ಚೆನ್ನಾಗಿ ಕ್ಯಾರೆಕ್ಟ್ರು ಬಂದಿರೋದು ನನ್ನ ಮಗ ಸೊಸೆ ಹೇಳಿದಾಗೆ ಇಲ್ಲಿ ಯಾರು ಕೋ ಆರ್ಟಿಸ್ಟ್ ಥರ ಇಲ್ಲ ಎಲ್ಲರೂ ಫ್ಯಾಮಿಲಿ ಥರನೇ ಇದ್ದೀವಿ ತುಂಬ ಸಮಯ ನಾವು ಇಲ್ಲೇ ಕಳಿಯೋದ್ರಿಂದ ಮನೆಗೆ ಹೋಗೋವಾಗಲೇ ನಾವು ಯೋ ನನ್ನ ಫ್ಯಾಮಿಲಿನ ಬಿಟ್ಟು ಹೋಗ್ತಿದ್ದೀನಲ್ಲ ಅನ್ನೋ ಅಷ್ಟು ಫೀಲ್ ಆಗುತ್ತೆ ಥ್ಯಾಂಕ್ ಯು ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸುವರ್ಣ ಚಾನಲ್ಗೆ ಅನಿಲ್ ಸರ್ಗೆ ಸೂರಿ ಸರ್ಗೆ ರೇಖಾ ಮ್ಯಾಮ್ಗೆ ಎಲ್ರಿಗೂ ಥ್ಯಾಂಕ್ ಯು ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ಮನಸ್ಸಲ್ಲಿ ಎಷ್ಟೋ ಒಂದಿರುತ್ತೆ ಹೇಳ್ಕೋಬೇಕು ಅಂತ ಬಟ್ ಅದು ಹೇಳೋ ಟೈಮ್ ಅಂದಾಗ ಅದೆಲ್ಲ ಎಲ್ಲಿ ಹೊಟ್ಟೋಗತ್ತೆ ಗೊತ್ತಿಲ್ಲ ಈ ಸೀರಿಯಲ್ ನನಗೆ ಬಂದಿದ್ದು ಆಕಸ್ಮಿಕ ಅಂತಲೇ ಹೇಳ್ಬೋದು ನನಗೆ ಮುಂಚೆ ಒಬ್ಬರು ಸೀರಿಯಲ್ ಆರ್ಟಿಸ್ಟ್ ಇದನ್ನು ಮಾಡ್ತಾಯಿದ್ರು ಏನೋ ದುರ್ದೈವದಿಂದ ಸ್ವಲ್ಪ ಅವ್ರಿಗೆ ಹುಷಾರಿರಲಿಲ್ಲ ಸೊ ಅವರು ತಕ್ಷಣ ಜಾಯಿನ್ ಮಾಡೋಕೆ ಆಗ್ತಿರಲಿಲ್ಲ ಸೊ ನನಗೆ ಒಂದು ಮಧ್ಯಾಹ್ನ ಒಂದು ನಾಲ್ಕು ನಾಲ್ಕೂವರೆ ಅಷ್ಟಕ್ಕೆ ಫೋನ್ ಬಂತು ಅನಿಲ್ ಸರ್ ಜೊತೆ ನಾನು ಇದಕ್ಕೆ ಮುಂಚೆ ಮಾಡಿದ್ದೆ ಸೀರಿಯಲ್ ಒಂದು ಫೋನ್ ಬಂದಿತ್ತು ಈ ಥರ ಕ್ಯಾರೆಕ್ಟ್ರ್ ಇದೆ ನೀವು ಮಾಡಬೇಕು ಒಂದು ಸಲ ಬರ್ತೀರ ಲುಕ್ ಟೆಸ್ಟ್ ಮಾಡೋಣ ಅಂತ ಲುಕ್ ಟೆಸ್ಟ್ ಎಲ್ಲ ಲುಕ್ ನೋಡಬೇಕಿತ್ತು ಅವರಿಗೆ ಸೊ ನಾನು ಬಂದೆ ಮಾರನೇ ದಿನ ಕಾಲ್ ಶೀಟ್ ಕೊಟ್ಬಿಟ್ಟು ಬಂದೆ ಶೂ ಶುರುವಾಗಿಬಿಡ್ತು ಆ್ಯಂಡ್ ನನಗೆ ಗೊತ್ತಿರಲಿಲ್ಲ ಇದು ಇಷ್ಟೊಂದು ಇಂಪಾರ್ಟೆಂಟ್ ಇಂಟೆನ್ಸ್ ಕ್ಯಾರೆಕ್ಟರ್ ಇರುತ್ತೆ ಅಂತ ಅದು ಹೋಗ್ತಾ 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 ಎಲ್ಲಿ ಹೋಯ್ತು ಅಂದರೆ ನನ್ನ ತಲೆನೇ ಹಿಂಗಾಗೋಗ್ಬಿಡ್ತು ಐ ಫೆಲ್ ಸೋ ಪ್ರೌಡ್ ಅಂದರೆ ಸಡನ್ನಾಗೆ ಒಂದು ಜಾಕ್ ಪಾಟ್ ಹೊಡೆದಂಗಿತ್ತು ನನಗೆ ಆ್ಯಂಡ್ ಐ ಕೂಡ ಬಿಳಿವೆ ಆಮೇಲೆ ಶಿಲ್ಪ ಅವರು ಕೂಡ ಐ ನೋ ಹರ್ ವೆರಿ ವೆಲ್ ಮುಂಚೆಯೂ ಕೆಲಸ ಮಾಡಿದ್ದೀನಿ ಸುವರ್ಣ ಚಾನಲ್ನಲ್ಲಿ ಆ್ಯಂಡ್ ಎಲ್ಲ ಎಷ್ಟು ಚೆನ್ನಾಗಿ ಕೂಡಿ ಬಂತು ಅಂದರೆ ಆ್ಯಂಡ್ ಮುಖ್ಯವಾಗಿ ಈ ಅಜ್ಜಿ ಕ್ಯಾರೆಕ್ಟರ್ ಇದ್ದಾರೆ ೇವತೆಗಳು ಅಷ್ಟು ಹಸ್ತು ಅಂತಿರ್ತಾರಂತೆ ಗೊತ್ತು ನೆಕ್ಸ್ಟ್ ನಾವು ಮೀಟ್ ಮಾಡೋದು ಸಾವಿರ ಕಂತುಗಳಲ್ಲೇ ಇರ್ಬೋದು ಖುಷಿ ಆಗ್ತದೆ ಯಶಸ್ವಿಯಾಗಿ ಐನೂರು ಕಂತುಗಳನ್ನ ಪೂರೈಸಿರುವಂತ ಈ ಸಂದರ್ಭ ಈ ಖುಷಿನ ಹಂಚಿಕೊಳ್ಳೋಕೆ ನೀವೆಲ್ಲರೂ ಬಂದಿದ್ದೀರಾ ತುಂಬಾ ಸಂತೋಷ ಥ್ಯಾಂಕ್ ಯು ಸೋ ಮಚ್ ಈ ಪಾತ್ರ ದೇವಯಾನಿ ಪಾತ್ರ ಇದೊಂದು ನನಗೆ ಚಾಲೆಂಜಿಂಗ್ ಪಾತ್ರ ನಾರ್ಮಲಿ ಹೀರೋ ಅಮ್ಮ ಅಥವಾ ಹೀರೋಯಿನ್ ಅಮ್ಮ ಶಾಂತ ಸ್ವಭಾವ ಸಾಫ್ಟ್ ಇರುವಂತಹ ತರದೇ ಪಾತ್ರಗಳು ಈ ಒಂದು ಚಾಲೆಂಜಿಂಗ್ ಪಾತ್ರ ನಾನು ನಿಭಾಯಿಸಬಲ್ಲೆ ಅಂತ ನಂಬಿಕೆ ಇಟ್ಟಿದ್ದು ಶಿಲ್ಪಾ ಮ್ಯಾಮ್ ಸೊ ಥ್ಯಾಂಕ್ ಯು ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಐ ಥಿಂಕ್ ನಿಮ್ಮ ನಂಬಿಕೆನ ನಾನು ಉಳಿಸ್ಕೋತಾ ಇದ್ದೀನಿ ಅಂದ್ಕೋತೀನಿ ಆ್ಯಂಡ್ ನನಗೆ ಅವರು ಫ್ರೀಡಮ್ ಕೊಟ್ಟರು ನಿನ್ನ ಅಪಿಯರೆನ್ಸ್ ನೀನು ಹೆಂಗ್ ಅಂದರೆ ಒಂದು ರಫ್ ಲುಕ್ ಹಿಂಗಿರುತ್ತೆ ಇದ್ರ ಮೇಲೆ ನಿನಗೆ ಹೇಗೆ ಬೇಕೋ ಅದನ್ನು ನೀನು ಮಾಡ್ಕೋ ಅಂತ ಹೇಳಿದ್ರು ಅದಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದು ರೇಖಾ ನಮ್ಮ ಸುವರ್ಣ ಮಾಹಿತಿ ಚಾನೆಲ್ ಶಿಲ್ಪಾ ಮೇಡಮು ರಾಜ್ ಸರು ಮನೋಜ್ ಸರು ಆಮೇಲೆ ವಾಸು ಸರು ಎಲ್ಲರೂ ಅವಕಾಶ ಮಾಡಿಕೊಡೋಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ನಮ್ಮ ಕುಟುಂಬಕ್ಕೂ ನಾನು ಅಭಿನಂದನೆಗಳು ಹೇಳ್ತೀನಿ ನಿಮಗೂ ಅಭಿನಂದನೆಗಳು ನಾನು ಆ್ಯಕ್ಚುಲಿ ನನ್ನ ಕರಿಯರ್ ಶುರು ಮಾಡಿದ್ದು ಮೂಡಲ್ ಮನೆಯಿಂದ ಆಮೇಲೆ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಬಂಗಾರ ಮುಗಿಸ್ಬಿಟ್ಟು ನಾನು ಊರು ಶಿಫ್ಟ್ ಸೊ ಒಂದಷ್ಟು ವರ್ಷ ಗ್ಯಾಪ್ ಮಾಡಿದೆ ಬೇರೆ ಸೀರಿಯಲ್ಗಳು ಬಂತು ಬಟ್ ಯಾಕೆ ಕತೆಗೆ ನಾನು ಪ್ರಾಮುಖ್ಯತೆ ಇರ್ತೀನಿ ಯಾವಾಗಲೂ ಸೊ ನನಗೆ ಸಡನ್ನಾಗಿ ಸೂರಿ ಫೋನ್ ಮಾಡಿದೆ ನಾನು ಕತೆ ಬಗ್ಗೆ ಕೇಳಿದೆ ಸೊ ಸುಮಾರು ವರ್ಷ ಗ್ಯಾಪ್ ಆಗಿತ್ತು ಸೊ ಕತೆ ಚೆನ್ನಾಗಿದ್ದರೆ ಮಾಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಒಪ್ಕೊಂಡೆ ಬಟ್ ಇವತ್ತು ಅದು ಪ್ರೂವ್ ಆಯಿತು ಅಂತ ನಮ್ಗೆ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ ಯಾಕಂದರೆ ಇಲ್ಲಿವರೆಗೂ ನಾನು ಹತ್ತತ್ರ ಒಂದು ಇದು ಇಪ್ಪತ್ತಾರನೇ ಸೀರಿಯಲು ಮೊದಲನೇ ಸತಿ ನಾನು ಅಪ್ಪನ ಪಾತ್ರ ಮಾ ಮಾಡ್ತಾ ಇರೋದು ಸೊ ಇಲ್ಲಿವರೆಗೂ ಮಾಡಿರುವಂಥ ಎಲ್ಲ ಸೀರೆಗಳು ಟಿ ಆರ್ ಪಿ ನಂಬರ್ ಒನ್ನಲ್ಲಿ ಇತ್ತು ಇದು ಟಿ ಆರ್ ಪಿ ನಂಬರ್ ಒನ್ನಲ್ಲಿದೆ ಅಂತ ಇದ್ರ ಭಾಗಿಯಾಗಿರೋದಕ್ಕೆ ನನಗೆ ತುಂಬ ಖುಷಿ ಇದೆ ಈ ಸಂತೋಷನ ಅನಿಸೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ಸುತ್ತೆ ಆಮೇಲೆ ಎಷ್ಟೋ ವರ್ಷಗಳಾದಮೇಲೆ ಈಗ ಇರುವಂಥ ಬದಲಾವಣೆಗಳು ಆಗಿನ ಬದಲಾವಣೆಗಳು ನಮಗೂ ಗೊತ್ತಿರಲಿಲ್ಲ ಬಟ್ ಈಗ ಬಂದ ಮೇಲೆಲ್ಲ ಒಂದಷ್ಟು ಡಿಫ್ರೆಂಟ್ ಆಗಿರೋದು ಒಂದು ಖುಷಿ ಇದೆ ಯಾಕಂದರೆ ಇವತ್ತು ತಂತ್ರಜ್ಞಾನ ಬೇರೆ ರೀತಿಯಲ್ಲಿ ಬೆಳಿತಿದೆ ಯೂಟ್ಯೂಬು ಜಿಯೋ ಹಾಲ್ಸರು ಯಾಕಂದ್ರೆ ನಾವು ಮೊದಲು ಆ್ಯಕ್ಟ್ ಮಾಡ್ತಿದ್ರೆ ನಮ್ಗೆ ನೋಡೋಕ್ಕೆ ಸಿಗ್ತಾ ಇರಲಿಲ್ಲ ಬಟ್ ಇವತ್ತು ನಾವು ಆ್ಯಕ್ಟ್ ಮಾಡಿದ್ರೆ ನಾವು ಮಾರಂಜಿನಾನ ಎಪಿಸೋಡ್ಗಳು ಅಂತ ಒಂದು ಅವಕಾಶಗಳು ನಮಗಿದೆ ನಾವು ಮಾಡಿರುವಂಥ ತಪ್ಪುಗಳನ್ನ ತಿದ್ಕೋಬೋದು ಅಥವಾ ಏನಾದರೂ ಚೇಂಜಸ್ ಇದ್ದರೆ ನಾವು ಮಾಡ್ಕೋಬೋದು ಅಂತ ಒಂದು ಅವಕಾಶಗಳು ನಮಗಿದೆ ಸೊ ಇದು ಐನೂರು ಕಂತು ಸಂಭ್ರಮಿಸ್ತಾ ಇದ್ದೀವಿ ಇದು ಹೋಗಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಅನಿಲ್ ಸರ್ ರೇಖಾ ಮೇಡಮ್ ಆಮೇಲೆ ನನ್ನ ಎಲ್ಲ ಕುಟುಂಬ ನಿರಂಜನ್ ನೀರು ಶೀಲಾ ಮರೀನ ಮೇಡಮ್ ಅಜ್ಜಿ ರೇಖಾ ಮೇಡಮ್ ಸ್ವಾಮಿ ಪ್ರವೀಣ್ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅಭಿನಂದನೆಗಳು ತಿಳಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ಕಾರ ತುಂಬ ತುಂಬಾ ಖುಷಿ ಪಡುವಂಥ ಸಂಭ್ರಮ ಪಡುವಂಥ ಇದು ಐನೂರು ಎಪಿಸೋಡ್ ಎಪಿಸೋಡ್ಗಳು ಪೂರ್ವೈಸ ಇಟ್ಸ್ ನಾಟ್ ಅನ್ ಈಸಿ ಥಿಂಗ್ ಮುಂಚೆ ಎಲ್ಲ ಒಂಥರ ಸಾವಿರದ ಸರದಾರ ನಾವೆಲ್ಲ ಅದೊಬ್ಬರು ಇದ್ದೀವಿ ಸುಮಾರು ಸಾವಿರಾರು ಎಪಿಸೋಡ್ ನೋಡಿದ್ವಿ ಬಟ್ ಈ ನಡುವೆ ನೂರು ನೂರು ಎಪಿಸೋಡ್ ನೂರ ಎಪಿಸೋಡ್ಗೆಲ್ಲ ವೈಡೇಪ್ ಆಗೋ ಕಾಲ ಇದು ಅಂಥರಲ್ಲಿ ಐನೂರು ಇಟ್ಸ್ ಡೆಫಿನೆಟ್ಲಿ ಮೈ ಸ್ಟೋನ್ ಅಂತಲೇ ಹೇಳ್ಬೋದು ನಾನು ಪರ್ಟಿಕ್ಯುಲರ್ಲಿ ಶಿಲ್ಪ ಮ್ಯಾಮ್ಗೆ ನಾನು ಥ್ಯಾಂಕ್ಸ್ ಹೇಳ್ಬೇಕು ಯಾಕೆಂದರೆ ಅವರು ಚಾನೆಲ್ ಚೇಂಜ್ ಮಾಡ್ತಾ ಹೋದ್ರು ನಮ್ಮಗಳನ್ನ ಚೇಂಜ್ ಮಾಡ್ತಿಲ್ಲ ಪ್ರತಿ ಸಾರೂ ನಮ್ಗೆ ಹೇಳ್ಕೊಂಡು ಬಂದು ಮೇಕ್ ಶೋರ್ ದಟ್ ವಿರ್ ದೇರ್ ಸೊ ಐ ಓಪ್ ಟು ಹೈರ್ ಅಂತಲೇ ಹೇಳ್ಬೋದು ರಾಜ್ ಸರ್ ಇರ್ಬೋದು ಮನ್ನನ್ ಸರ್ ಇರ್ಬೋದು ವಾಸು ಇರ್ಬೋದು ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಯಾಕೆಂದರೆ ಚಾನಲ್ ಸಪೋರ್ಟ್ ಅಂದರೆ ಯಾರು ಏನೂ ಮಾಡೋದಕ್ಕಾಗಿಲ್ಲ ಚಾನಲ್ ಈಸ್ ಆಲ್ವೇಸ್ ಬಿಗರ್ ನಮ್ಮಂಥ ಕಲಾವಿದರು ಇರ್ಬೋದು ತಂತ್ರಜ್ಞಾನ ಇರ್ಬೋದು ಪ್ರತಿಯೊಬ್ಬರಿಗೂ ಬೇಕಾಗಿರೋದು ನಮಗೊಂದು ವೇದಿಕೆ ಅಂದರೆ ಅದು ಚಾನೆಲ್ ಮೂಲಕನೇ ನಮಗೆ ಕಲ್ಪಿಸಿಕೊಡೋದು ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಕೋಸ್ಟಾರ್ಸ್ ಬಗ್ಗೆ ಹೇಳಬೇಕು ಅಂದರೆ ಒಬ್ಬೊಬ್ರು ದೆ ಪ್ರೂವನ್ ಇಲ್ಲಾಂದರೆ ಐನೂರು ಎಪಿಸೋಡ್ ಬರೋದಕ್ಕೆ ಅಷ್ಟು ಈಸಿ ಅಲ್ಲ ಆ್ಯಂಡ್ ಆಲ್ಮೋಸ್ಟ್ ನಾನು ಬೆಟ್ಟರು ಹೂ ಸ್ಟಾರ್ ಸೋಣೆಗೆ ಮಾಡಿದ ಅದಾದ್ಮೇಲೆ ಆಲ್ಮೋಸ್ಟ್ ಎರಡೂವರೆ ವರ್ಷ ಬ್ರೇಕ್ ತೊಗೊಟ್ಟು ಯಾಕೆಂದ್ರೆ ಒಂದು ಐದಾರು ಸಿನಿಮಾ ಅಪ್ ಬಿಟ್ಟಿತ್ತು ಇವನ್ ಐ ವಾಂಟೆಡ್ ಟು ಟೇಕ್ ಎ ಬ್ರೇಕ್ ಫ್ರಮ್ ಸ್ಮಾಲ್ ಫಿಲ್ಮ್ ಇನ್ ಬಿಟ್ವೀನ್ ಸುಮಾರು ಆಫರ್ಸ್ ಬರ್ತಿತ್ತು ತೆಲುಗು ತಮಿಳು ಅಂತೂ ಸುಮಾರು ಬಂದ್ಬಿಡಿದೆ ಐ ಐ ಸಮ್ ನನಗೆ ಏನೋ ಹೋಗಕ್ಕೆ ಇಷ್ಟ ಇಲ್ಲ ಇಷ್ಟು ವರ್ಷ ಮೂವತ್ತ್ ಮೂವತ್ತೊಂದು ವರ್ಷದಲ್ಲಿ ನಾನು ಇನ್ನು ಮುಂದಕ್ಕೂ ಹೋಗ್ತಿಲ್ಲ ಗೊತ್ತಿಲ್ಲ ಯಾಕೆಂದರೆ ಕನ್ನಡದಲ್ಲಿ ಅಷ್ಟು ಚೆನ್ನಾಗಿ ನಮ್ಮನ್ನು ಬೆಳೆಸ್ಕೊಂಡೋಗಿರ್ಬೇಕಾದ್ರೆ ಏನಕ್ಕೆ ಹೋಗ್ಬೇಕು ಅಂತ ಸೊ ಈ ಸಿನಿಮಾಗಳು ಮಾಡೋ ಟೈಮಲ್ಲಿ ಸುಮಾರು ಆಫರ್ಗಳು ಬರ್ತಿತ್ತು ನಾನು ಯಾವುದೂ ಒಪ್ಕೊಳ್ಳಲಿಲ್ಲ ಓಕೆ ಫೈನಲಿ ಎಸ್ ವಾಪಸ್ ಬರೋಣ ಕಿರುತ್ತರಗೆ ಅಂತ ಡಿಸೈಡ್ ಮಾಡಿದಾಗ ಎಷ್ಟೊಂದು ಆಫರ್ಸ್ ಬಂತು ಅವಾಗ ಕೂಡ ಸೊ ಐ ವಾಸ್ ಲಿಟಲ್ ಸ್ಕೆಪ್ಟಿಕಲ್ ಯಾಕೆಂದ್ರೆ ಮೊದಲನೇ ಸಲ ಅಪ್ಪ ರೋಲ್ ಮಾಡ್ತಾ ಇರೋದು ಇದು ಇಷ್ಟ ದಿನ ನಾವೇ ಹೀರೋ ನಾವೇ ವಿಲನ್ ಆಗಿ ಮಿಂಚಿ ಸೊ ಮೊದಲನೇ ಸಲ ಅಪ್ಪ ಮಾಡ್ತೀನಿ ಅಂದಾಗ ಸೂರಿ ಫೋನ್ ಮಾಡಿದಾಗ ಹೀರೋಯಿನ್ ತಂದೆ ತಕ್ಷಣ ನಾನು ಫಸ್ಟ್ ಬೇಡ ಸೂರಿ ಅಂದೆ ಯಾಕೆಂದ್ರೆ ಮದುವೆ ಮಾಡ್ಕೊಟ್ಟು ಮೇಲೆ ಹೀರೋಯಿನ್ ಅಪ್ಪ ಏನು ಕೆಲಸ ಅಲ್ಲತ್ತ ನನಗೆ ಆಗ ಸೂರಿ ಹೇಳಿದ್ದು ಒಂದು ಇದು ನಂಗೆ ತುಂಬಾ ಇಷ್ಟ ಆಯ್ತು ಸರ್ ಇದು ನಡೆಯೋದೇ ಒಂದು ಕುಟುಂಬದಲ್ಲಿ ಹೆಂಡತಿ ಹೆಂಟಿ ಮಗಳನ್ನ ಕಳ್ಕೊಂಡು ಆಲ್ಮೋಸ್ಟ್ ಇಪ್ಪತ್ ಇಪ್ಪತ್ತೆರಡು ವರ್ಷ ಆದ್ರೂ ನೀವು ಆ ಹುಡುಕಾಟದಲ್ಲೇ ಇರ್ತೀರಾ ನಿಮ್ಮ ಮನೆಗೆ ಯಾರು ಸೊಸೆಯಾಗಿ ಬರ್ತಾಳೆ ಅವಳೇ ನಿಮ್ಮ ಮಗಳು ಬಟ್ ನಿಮಗೆ ಗೊತ್ತಿರಲ್ಲ ಅದು ದಟ್ ವಾಸ್ ಒನ್ ಫ್ಯಾಕ್ಟರ್ ನನಗೆ ಅದು ಒಪ್ಕೊಳ್ಳೋದಕ್ಕೆ ಒನ್ ಆಫ್ ದ ಮೈನ್ ರೀಸನ್ ಸೊ ಏನೋ ಟ್ವಿಸ್ಟ್ ಇದೆ